ಅಪ್ಪನ ನೆನಪು. ನನ್ನ ಗೋಳುಗಳನ್ನೆಲ್ಲ ಇಲ್ಲಿ ಹೇಳಲು ಬಯಸುವುದಿಲ್ಲ. ಎಲ್ಲರನ್ನೂ ಒಂದಿಷ್ಟಾದರೂ ಯೋಚನೆಗೆ ಹಚ್ಚದಿದ್ದರೆ ಇದನ್ನು ಬರೆದು ಉಪಯೋಗವಿಲ್ಲ. 10 ದಿನಗಳ ಕೆಳಗೆ ಅಕ್ಟೋಬರ್ 1ರಂದು ನಾನು ಅಪರೂಪಕ್ಕೆ ಸಭೆಯೊಂದರಲ್ಲಿ ಭಾಗವಹಿಸಿದ್ದೆ. ಅದು ಬರ ಕುರಿತ ವಿಚಾರ ಸಂಕಿರಣ. ಸಭೆ ಶುರುವಾಗಿ ಅರ್ಧ ಗಂಟೆಯಲ್ಲೇ ಒಂದು ಫೋನ್ ಕರೆ ಬಂತು. ಅದೇನೆಂದು ನಾನು ಕೇಳಲು ಅವಸರದಲ್ಲಿ ಅಲ್ಲಿಂದ ಹೋಗಿ ಬರುವಷ್ಟರಲ್ಲಿ ಅನೇಕರು ಜಾಗ ಖಾಲಿ ಮಾಡಿದ್ದರು. ಸುದ್ದಿ ಕೇಳಿ ನನಗೂ ಮಾತಾಡಲು ಇಷ್ಟವಿರಲಿಲ್ಲ. ಆದರೂ ಕಾಯುತ್ತಿದ್ದ ಅಷ್ಟೊಂದು ಜನಕ್ಕೆ ಬೇಸರವಾಗದಿರಲೆಂದು ಮಾತನಾಡಿದೆ. ಸುದ್ದಿ ಏನೆಂದರೆ ನಮ್ಮಪ್ಪ ತೀರಿಕೊಂಡಿದ್ದ. ಕೂಡಲೇ ಊರಿಗೆ ಹೊರಟೆವು. ದಾರಿಯಲ್ಲಿ ನನಗೆ ನೆನಪಾಯಿತು, ಮಾರನೇ ದಿನವೇ ರೈತರು ವಿಧಾನಸೌಧದ ಹತ್ತಿರ ಕಲೆಯುವ ಯೋಜನೆ ಇತ್ತು. ಅದಕ್ಕಾಗಿ ನಾವು ಶಿವಮೊಗ್ಗೆಯತ್ತ ಧಾವಿಸುತ್ತಿದ್ದಂತೆ ನಮ್ಮೆದುರು ನೂರಾರು ಲಾರಿಗಳ ತುಂಬ ಹಸಿರು ಟವೆಲ್ಲಿನ ಘೋಷಣೆ ಕೂಗುವ ರೈತರು ಬೆಂಗಳೂರಿನತ್ತ ಹೊರಟಿದ್ದರು. 85 ವರ್ಷದ ಇಡೀ ಬದುಕನ್ನು ರೈತನಾಗಿ ಕಳೆದ ನನ್ನ ಅನಾಮಿಕ ಅಪ್ಪ ಸತ್ತ ದಿನವೇ ನಮ್ಮ ಹಳ್ಳಿಗಳ ರೈತರು ಬೆಂಗಳೂರಿನತ್ತ ಹೋಗುತ್ತಿದ್ದುದು ನನಗೆ ಮೋಜೆನಿಸಿತು. ರೈತರು ಲಾರಿಗಳಲ್ಲಿ ಜೋರಾಗಿ ಬರುತ್ತಿದ್ದರು. ಕೆರೆಗಳಿದ್ದಲ್ಲಿ ಬುತ್ತಿ ಬಿಚ್ಚಿ ಕೂತು ಉಣ್ಣುತ್ತಿದ್ದರು. ತರೀಕೆರೆ ಭದ್ರಾವತಿಯ ನಡುವಿನ ತಮಿಳು ತುಕಡಿಗಳ ಹೆಣ್ಣು ಮಕ್ಕಳು ಲಾರಿಗಳನ್ನು ನಿಲ್ಲಿಸಿ ರೈತರಿಗೆ ಆರತಿ ಬೆಳಗುತ್ತಿದ್ದರು. ಬೇರೆ ವಾಹನಗಳೇ ಇಲ್ಲದೆ ಆವತ್ತು ಇಡೀ ರಸ್ತೆ ರೈತರಿಗಾಗಿ ಮುಡುಪಾಗಿಟ್ಟಂತೆ ಕಾಣುತ್ತಿದ್ದುದು ನನ್ನಲ್ಲಿ ಹೆಮ್ಮೆಯನ್ನು ಕೆರಳಿಸಿತ್ತು. 4-5 ತಿಂಗಳ ಕೆಳಗೆ ಅಪ್ಪನಿಗೆ ಕಣ್ಣಿನ ಚಿಕಿತ್ಸೆಯಾದಾಗ ಹೋಗಿದ್ದೆ. ಈಗ ಮತ್ತೆ ಊರಿಗೆ ಹೊರಟಿದ್ದೆ. ಈ ನನ್ನ ಅಪ್ಪ ತೀರಾ ಸಾಮಾನ್ಯ ಮನುಷ್ಯನಾಗಿದ್ದ, ಅತ್ಯಂತ ಮೌನದ ವ್ಯಕ್ತಿಯಾಗಿದ್ದ, ಎಂದೂ ಯಾರೊಂದಿಗೂ ಜಗಳವಾಡದ ಮನುಷ್ಯನಾಗಿದ್ದ. ಇಲ್ಲಿಗೆ ಸರಿಯಾಗಿ 19 ವರ್ಷದ ಹಿಂದೆ ಸತ್ತ ನನ್ನವ್ವ ಕೊಂಚ ಸಿಡುಕಿನ ವ್ಯಕ್ತಿ, ಜಗಳಗಂಟಿ. ಈಕೆ ತನ್ನ ಗಂಡನ ಬಗ್ಗೆ ವರಾತ ತೆಗೆದಾಗಲೆಲ್ಲ ಈತ ಮುಖ ಇಳಿಬಿಟ್ಟುಕೊಂಡು ಕೂರುತ್ತಿದ್ದ, ದುಸರಾ ಮಾತಾಡುತ್ತಿರಲಿಲ್ಲ. ಆದರೆ ಇಬ್ಬರೂ ಹೊಲದಲ್ಲಿ ಗದ್ದೆಗಳಲ್ಲಿ ನಿತ್ಯ ಕೆಲಸ ಮಾಡುತ್ತಿದ್ದ ರೀತಿ ಮಾತ್ರ ಇವತ್ತಿಗೂ ನನಗೆ ಪಾಠ. ಎಂದೂ ಸುಮ್ಮನೆ ಕೂರದ ಈ ನನ್ನ ಹೆತ್ತವರು ತಮ್ಮ 5 ಮಕ್ಕಳನ್ನು ಹೊತ್ತು ಸಾಕಿದ ರೀತಿ, ದುಡಿದು ಉಣ್ಣುತ್ತಿದ್ದ ರೀತಿ, ಊರ ಬುದ್ಧಿವಂತನಾದ ಅಪ್ಪ ಊರವರ ಕತೆಗಳನ್ನೆಲ್ಲ ಗೋಳುಗಳನ್ನೆಲ್ಲ ಕೇಳುತ್ತಾ ಕೋಲೆ ಬಸವನಂತೆ ಗೋಣು ಹಾಕುತ್ತಾ ಕಷ್ಟಗಳನ್ನು ಪರಿಹರಿಸುತ್ತಿದ್ದ ರೀತಿ, ಮಾತನಾಡುತ್ತಲೇ ಹಗ್ಗ ಹೊಸೆಯುತ್ತಾ ಕಣ್ಣಿ ಮಾಡುತ್ತಾ ವೇಳೆಯನ್ನು ಹಾಳು ಮಾಡದೆ ಬದುಕಿದ ರೀತಿ ನೆನಪಾಗುತ್ತಿದೆ. ಇವುಗಳ ಜೊತೆಗೆ ಊರೊಟ್ಟಿನ ಕೆಲಸಗಳು, ಕಾಲರ ಬಂದಾಗ ಊರೂರು ತಿರುಗಿ ಡಾಕ್ಟರನ್ನು ಕರೆತರುವಲ್ಲಿ 30 ಮನೆಗಳನ್ನು 100ರಲ್ಲಿ ಹತ್ತಾರು ಜನ ಗೋತಾ ಹೊಡೆದಿದ್ದು, 47ನೇ ಇಸವಿಯಲ್ಲಿ ಇಲಿಗಳು ಸಾಯತೊಡಗಿದಾಗ ಇವರೆಲ್ಲ ದೇವರನ್ನು ಹೊರಡಿಸಿ ಪರಿಹಾರ ಕಂಡುಕೊಳ್ಳುತ್ತಿದ್ದಂತೆ ಜನಗಳು ಸ್ಮಶಾನ ಸೇರತೊಡಗಿದ್ದು, ಎಲ್ಲಕ್ಕೆ ಹೆದರಿಕೊಂಡು ರೈಲು ರಸ್ತೆಯ ಆಚೆಗೆ ಮಳೆಗಾಲವಿಡೀ ಕ್ಯಾಂಪ್ ಸೇರಿ ಹಿಂತಿರುಗಿದೊಡನೆ ನನ್ನ ಮಿತ್ರರೆಲ್ಲ ಪ್ಲೇಗಿಗೆ ತುತ್ತಾಗಿ ಕಣ್ಮರೆಯಾಗಿದ್ದು ಎಲ್ಲ ನೆನಪಾಗುತ್ತಿದೆ. ನನಗೆ ಪ್ಲೇಗ್ ತಗುಲಿ ಇಡೀ ಊರಲ್ಲಿ ಪ್ಲೇಗ್ ಬಂದು ಬದುಕಿದ ವ್ಯಕ್ತಿ ನಾನೊಬ್ಬನೇ.
ನನ್ನ ಮಗ ಸತ್ತಿದ್ರೆ ನಾನು ಕೆರೆ ಬಾವಿ ಹಾರ್ಕಳ್ತಿದ್ದೆ ಅಂದಳು ಅವ್ವ. ಕಣದ ಹುಲ್ಲು ಬಣವೆಯ ಪಕ್ಕದಲ್ಲಿದ್ದ ಅಪ್ಪ ಕೂತು ರೊಟ್ಟಿ ತಿನ್ನುತ್ತಿದ್ದಾಗ, ಹೇಳೋದೆಲ್ಲ ಹಂಗೆ, ಯಾರೋ ಇನ್ನೊಬ್ಬರಿಗಾಗಿ ಸಾಯಾಕಿಲ್ಲ ಅಂದ ಅಪ್ಪ. ಈತ ಗುದ್ದಮ್ಮನ ರೋಗ ಬಂದಾಗ ಸುಮಾರು 1918 ಮದುವೆಯಾದದ್ದು. ಆವಾಗಲೇ ಹುಳುಗಳಂತೆ ಸತ್ತು ಬಿದ್ದ ಜನಗಳನ್ನು ಸಮಾಧಿ ಮಾಡಿದ ಅನುಭವ ಇವನಿಗಿತ್ತು. ಮಳೆ, ಬೆಳೆ, ಬರ, ದನಗಳು ರೈಲಿಗೆ ಹುಲಿಗೆ ಸಿಕ್ಕಿ ಸತ್ತದ್ದು ಕಂಡಿದ್ದ. ನಾನು ಚಿಕ್ಕವನಿದ್ದಾಗ ಸ್ವಾತಂತ್ರ್ಯದ ಗಲಾಟೆಯಲ್ಲೂ ಜೋಗದ ಜಲಪಾತಕ್ಕೆ ಟೂರ್ ಹೊರಟಿದ್ದ ಮಹಾರಾಜರನ್ನು ನೋಡಲು ನನ್ನನ್ನು ಹೆಗಲ ಮೇಲೆ ಕೂರಿಸಿಕೊಂಡು ನೂಕನುಗ್ಗುಲಿನ ಜನರ ನಡುವೆ ನಿಂತಿದ್ದ ಅಪ್ಪ ಮೆರವಣಿಗೆ ಸಾಗಿದೊಡನೆ ನೋಡಿದ್ಯಾ ಅಂದಾಗ ನಾನು ಅವನನ್ನು ನಿರಾಶೆಗೊಳಿಸದಿರಲು ನೋಡಿದೆ ಅಂದೆ. ಆದರೆ ಕುದುರೆ ಮೇಲೆ ಲಟಲಟ ಹೋಗುತ್ತಿದ್ದ ನೂರಾರು ಜನರೆಲ್ಲರೂ ನನಗೆ ಮಹಾರಾಜರಂತೆಯೇ ಕಂಡಿದ್ದರು. ಇದೆಲ್ಲಕ್ಕಿಂತ ಹೆಚ್ಚಾಗಿ ನಮ್ಮೂರ ಲಂಬಾಣಿ ಬಡವರೆಲ್ಲ ನಮ್ಮ ಮನೆಯನ್ನು ತಮ್ಮ ಮನೆಯೆಂದೇ ತಿಳಿದು ನಮ್ಮನೆ ಅಂತಾನೇ ಕರೆಯುತ್ತಿದ್ದರು. ಅಪ್ಪ ಅಂತ ಮುದುಕನೊಬ್ಬ ಬಂದು ನನ್ನನ್ನು ಅಪ್ಪಿಕೊಂಡ. ಕತ್ತಲಾಗಿತ್ತು. ಅಪ್ಪನ ಹೆಣ ತೆಗೆದುಕೊಂಡು ಸಾಗಿಸಿದ್ದರು. ಆತ ಕಾಳ್ಯ. ನಾನು ತುಂಬ ಚಿಕ್ಕವನಿದ್ದಾಗ ನಮ್ಮ ಮನೆಯಲ್ಲಿದ್ದ. ಮೈಲಿ ಮುಖದವನು. ಇವತ್ತಿಗೂ ಹಾಗೆ ಇರುವವನಂತೆ ನನಗೆ ಕಂಡ. ಹೋಗಪ್ಪ ನೀನು, ಯಾವಾಗಲೋ ಬರ್ತಿ, ಯಾವಾಗಲೋ ಹೋಗ್ತಿ, ನೋಡಕ್ ಸಹಿತ ಸಿಗಾಕಿಲ್ಲ ಅಂತ ಅತ್ತ ಕಾಳ. ಅವನ ಜೀವನದ ವಿವರ ಕೇಳಲೂ ನಾಚಿಕೊಂಡು ನಿಂತೆ. ಇದನ್ನೆಲ್ಲ ಯಾಕೆ ಹೇಳುತ್ತಿದ್ದೇನೆ ಗೊತ್ತಾ? ನನ್ನಪ್ಪನ ಆತ್ಮಕ್ಕೆ ಶಾಂತಿಯಾಗುತ್ತದೆ ಎಂದಲ್ಲ, ನನಗೊಬ್ಬ ಒಳ್ಳೆಯ ಅಪ್ಪ ಇದ್ದನೆಂದಲ್ಲ, ಈತನಿಗೆ ಕೃತಜ್ಞತೆ ಸೂಚಿಸಬೇಕೆಂದಲ್ಲ. ಇದರಿಂದೆಲ್ಲ ನನ್ನಪ್ಪ ದೂರ ಹೋಗಿದ್ದ. ನಾನು ಅವನನ್ನು ಅರಿತಿದ್ದಂತೆ ಅವನು ನನ್ನನ್ನು ಅರಿತಿದ್ದ. ಸಾಕಷ್ಟು ದೀರ್ಘವಾದ ಬದುಕು ನಡೆಸಿ ಕಣ್ಮರೆಯಾಗಿದ್ದ. ನಾನು ಅವನ ಕೈಲಾಸ ಸಮಾರಾಧನೆಗೂ ಹೋಗಲಿಲ್ಲ. ನಾನೊಬ್ಬ ಹಠಮಾರಿ ಎಂಬುದನ್ನು ಅನೇಕ ಸಲ ಆತ ಕಂಡುಕೊಂಡಿದ್ದ. ನನ್ನನ್ನು ಬಗ್ಗಿಸುವ ಪ್ರಯತ್ನವನ್ನು ಎಂದೋ ಬಿಟ್ಟಿದ್ದ. ಯಾಕೆ ಹೇಳುತ್ತೇನೆಂದರೆ, ಹೆಣವನ್ನು ಮಣ್ಣು ಮಾಡುವ ಸಮಯ ಮಳೆ ಹೆಚ್ಚಾಯಿತು. ನಾನು ನಿಂತಲ್ಲಿಂದ ಕದಲಲಿಲ್ಲ. ಇದ್ದಕ್ಕಿದ್ದಂತೆ ನನ್ನ ಕಣ್ಣಿಂದ ನೀರು ಸುರಿಯತೊಡಗಿತು. ಆತನನ್ನು ಸಮಾಧಿ ಮಾಡುತ್ತಿದ್ದ ಗದ್ದೆ ಅವನು ಮಾಡಿದ್ದು. ಆತನಲ್ಲಿ ದುಡಿಯುವ ಶಕ್ತಿ ಇದ್ದಾಗ ಎಂದೂ ಅದನ್ನು ಬೀಳು ಬಿಟ್ಟಿರಲಿಲ್ಲ. ಈಗ ಬೀಳಾಗಿದೆ. ಮಳೆ ಬರಲಿಲ್ಲ ಎಂದಲ್ಲ. ಅದನ್ನು ಉಳುತ್ತಿದ್ದ ಮಗ ಮೊಮ್ಮಗ ಪುಢಾರಿಯಾದರು. ದೇಶವನ್ನು ಕಬಳಿಸುತ್ತಿರುವ ಹೆಂಡ, ಸೋಮಾರಿತನ, ನೀಚತನವೆಲ್ಲ ನಮ್ಮೂರನ್ನೂ ಸೇರಿದವು. ಬೀಳು ಬಿದ್ದ ಗದ್ದೆಯಲ್ಲಿ ನಿತ್ಯ ದುಡಿದ ತಂದೆಯ ಹೆಣ ದಫನಾಯಿತು. ಮಳೆ ಬರುತ್ತಲೇ ಇತ್ತು. ಮುಪ್ಪಿನ ವೇಳೆಯಲ್ಲಿ ತನ್ನ ಊರನ್ನು ತನ್ನ ಗದ್ದೆಯನ್ನೂ ಕಂಡು ರೇಗುತ್ತಿದ್ದ ಈ ಮುದುಕ ಅದನ್ನೆಲ್ಲ ಹೇಳಬಲ್ಲವನಾಗಿರಲಿಲ್ಲ. ಅದಕ್ಕೆ ಹೇಳಿದೆ.